ನಾಮಧಾರಿ ಬುಲ್ಸ್
ಇದೀಗ ತಾನೇ ಪ್ರವೇಶಿಸಿದಂತಹ ನಾಮಧಾರಿ ಬುಲ್ಸ್ ತಂಡ ಹಾಗೂ ಪರಿಶ್ರಮ ಫ್ರೆಂಡ್ಸ್ ಮನ್ಮನೆ. ಇದೀಗ ಪಂದ್ಯ ಕೆಲವೇ ಕ್ಷಣಗಳಲ್ಲಿ ಪ್ರಾರಂಭವಾಗಲಿದೆ.
Versus Pratham pharma warrior. ದಾಳಿಯಲ್ಲಿ ಪ್ರಸನ್ನ. 3-0ದೊಂದಿಗೆ ಪಂದ್ಯ. ನಾಮಧಾರಿ ಬುಲ್ಸ್ ತಂಡ ಒಂದೊಳ್ಳೆ ಆರಂಭವನ್ನ ಕಂಡುಕೊಂಡಿದ್ದಾರೆ. ಚಂದು ಚಂದು ಲೈನ್ ಅಂಪೈರ್, ನೀರು ಆಮೇಲೆ ಕೊಡ್ಸು, ಲೈನ್ ಅಂಪೈರ್ ಮಾಡೋರು. Siddapura Pro Kabaddi League season 1. Right corner ಭಾಗದಿಂದ ಟ್ಯಾಕಲ್ ನ ಪ್ರಯತ್ನ ಇತ್ತು. 3-1, 2 ಅಂಕದ ಮುನ್ನಡೆಯಲ್ಲಿ Namadhari Bulls.
3-1 in favour of Namadhari Bulls.
3-1 पर खेल रहा है। 2 अंक की लीड अभी नामधारी बुल्स टीम के साथ है। देखना होगा हुसैन भाई, इस मैच कौन जीतेगा।
Third raid
ಮಾಡು ಇಲ್ಲವೇ ಮಡಿ.
Do or die, ಮಾಡು ಇಲ್ಲವೇ ಮಡಿ. ನಿರ್ಣಾಯಕರ ತೀರ್ಮಾನ ಅಂತಿಮವಾಗಿರುತ್ತದೆ.
ದಯವಿಟ್ಟು ಅಲ್ಲಿ ತೀರ್ಪುಗಾರ ತೀರ್ಮಾನಕ್ಕೆ ಬದ್ಧರಾಗಿರ್ಬೇಕು. ಕಾರ್ತಿಕ್, ದಯವಿಟ್ಟು 4-2, 2 ಅಂಕದ ಮುನ್ನಡೆಯಲ್ಲಿ ನಾಮಧಾರಿ ಬುಲ್ಸ್. ದಾಳಿಯಲ್ಲಿ ಪ್ರಸನ್ನ.
ಲೈನ್ ಅಂಪೈರ್ ಆಕ್ಟಿವ್ ಆಗಿರ್ಬೇಕು.
4-2, 2 ಅಂಕದ ಮುನ್ನಡೆಯಲ್ಲಿ ನಾಮಧಾರಿ ಬುಲ್ಸ್. ನೋಡಿ, ಆಟಗಾರರು ಅಲ್ಲಿ ಮಾತಾಡಬೇಡಿ.
ದಯವಿಟ್ಟು ಪ್ರೇಕ್ಷಕರು ಅಂಕಣದಿಂದ ಸ್ವಲ್ಪ ಹೊರಗಿರ್ಬೇಕು, ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೀವಿ. ದಯವಿಟ್ಟು ಪ್ರೇಕ್ಷಕರು ಹಸರಂಗಿ ಹುಡುಗ ನಿಂತ್ಕೋಬೇಕು.
ಬೊಮ್ಮೇಶ್ವರ ಹೊಸೂರು ತಂಡದ ಹೇಮಂತ್ ಬೆನ್ನೂರು ಎಲ್ಲಿದ್ರು ಆದಷ್ಟು ಬೇಗ ನಿಮ್ಮ ಟೀಮ್ ಅನ್ನು ಸೇರ್ಕೊಳ್ಳಿ. ಒಂದೊಳ್ಳೆ ಟ್ಯಾಕಲ್.
4
ಪರಿಶ್ರಮ ಫ್ರೆಂಡ್ಸ್ ಮನ್ಮನೆ. 4 ಸಮ. ಸಮಬಲ ಹೋರಾಟದಲ್ಲಿ ಪಂದ್ಯ. ನಮ್ಮ ಅಣ್ಣಪ್ಪ ನಾಯ್ಕ್ ಕೊಪ್ಪ ಸ್ವಲ್ಪ ಬೇಜಾರಲ್ಲಿದ್ದಾರೆ.
ಸ್ವಲ್ಪ ಹಿಂದೋಗ್ಬೇಕು.
ಸಾಕಷ್ಟು ವೇಗದ ದಾಳಿ. ಫೈಜನ್ ಒಂದು ಉತ್ತಮವಾದಂತ ದಾಳಿಯೊಂದಿಗೆ ಒಂದು ಅಂಕವನ್ನು ಪಡೆಯಲು ಯಶಸ್ವಿ ಆದ್ರು.
5-4. Time out.
ಏ ಮನ ಸೈಡಾಗ.
5-4, 1 ಅಂಕದ ಮುನ್ನಡೆಯಲ್ಲಿ ಪರಿಶ್ರಮ ಫ್ರೆಂಡ್ಸ್ ಮನ್ಮನೆ.
ನಾಮಧಾರಿ ಬುಲ್ಸ್ನ ಕೋಚರಾಗಿ ನಿತಿನ್ ನಾಯ್ಕ್ ಹೊಸೂರ್ ರಾಣಾ.
Bommeshwara Hosur ತಂಡದ ಹೇಮಂತ್ ಬೆನ್ನೂರ್ ಎಲ್ಲಿದ್ರು ಆದಷ್ಟು ಬೇಗ ನಿಮ್ಮ ತಂಡದ ಆಟಗಾರರು ನಿಮ್ಗೆ ಕರೆ ನೀಡ್ತಾ ಇದ್ದಾರೆ. ಸೂಪರ್ ಟ್ಯಾಕಲ್ ಆಗಿದ್ದ ಸಂದರ್ಭ, ಉತ್ತಮವಾದಂತಹ ಬ್ಲಾಕ್ ಹಾಗೂ ಡ್ಯಾಶ್, ಸೂಪರ್ ಟ್ಯಾಕಲ್.
ಇದರೊಂದಿಗೆ ನಾಮಧಾರಿ ಬುಲ್ಸ್ ತಂಡಕ್ಕೆ 2 ಅಂಕ ಸೇರ್ಪಡೆ.
6-5, 1 ಅಂಕದ ಮುನ್ನಡೆಯಲ್ಲಿ ನಾಮಧಾರಿ ಬುಲ್ಸ್. ಪ್ರಜ್ವಲ್ ಮರಲ್ಗೆ ನಾಮಧಾರಿ ಬುಲ್ಸ್ ತಂಡದ ಒಬ್ಬ ಪ್ರಮುಖ ಆಟಗಾರ. 6 ಆಟಗಾರ ನಡುವೆ ರೈಟ್ ರೈಡರ್ ಯಾವುದೇ ಅಂಕವಿಲ್ಲದೆ ಒಂದು ಎಂಟಿ ರೈಡರ್ ವಾಪಸ್ ಆದ. 4 ಆಟಗಾರ ನಡುವೆ ದಾಳಿಯಲ್ಲಿ ಹಸ್ಮಿ.
Time out over.
ನಮ್ಮ ಹುಸೇನ್ ಭಾಯ್ ಅವರಿಗೋಸ್ಕರ, ಅನೇಕ ಅಭಿಮಾನಿಗಳಿಗೋಸ್ಕರ ಅವಾಗ ಅವಾಗ ಗ್ಯಾಪ್ ಅಲ್ಲಿ ಡಿಜೆ ಮ್ಯೂಸಿಕ್ ಪ್ಲೇ ಮಾಡಿ. Third raid
It's do or die.
ಮಾಡು ಇಲ್ಲವೇ ಮಾಡಿ.
Namdhari Bulls ತಂಡದ ಆಟಗಾರ
ಮಾಡು ಇಲ್ಲವೇ ಮಾಡಿ. ಉತ್ತಮವಾದಂತಹ ankle hold. Darshan right corner ಭಾಗದಲ್ಲಿದ್ದಂತಹ ಒಬ್ಬ ಯುವ ಆಟಗಾರ.
6 ಸಮ.
ಎಸ್, ಈ ಬಾರಿ ಸೂಪರ್ ಟ್ಯಾಕಲ್ ಆಗೋದೆಲ್ಲ ಸಾಧ್ಯತೆ ಇದೆ. ಕಾದೋಡೋಣ, ನಿರಂತರವಾದಂತಹ ಹೋರಾಟ.
ಉತ್ತಮವಾದ ಟ್ಯಾಕಲ್ ನಾಮಧಾರಿ ಬುಲ್ಸ್ ತಂಡದಿಂದ. ಇದರೊಂದಿಗೆ 7-6, 8-6.
8-6 ಸೂಪರ್ ಟ್ಯಾಕಲ್ ನೊಂದಿಗೆ 2 ಅಂಕವನ್ನ ಪಡ್ಕೊಂಡಿದ್ದಾರೆ ನಾಮಧಾರಿ ಬುಲ್ಸ್.
ದಾಳಿಯಲ್ಲಿ ಹಸ್ಮಿ 8-6.
ನಾಮಧಾರಿ ಬುಲ್ಸ್ ಆಟಗಾರ ಮನಮನೆ ಅಂಕಣದಲ್ಲಿ.
ಪ್ರಜ್ವಲ್. ಇದರೊಂದಿಗೆ ಪ್ರಥಮಾರ್ಧದ ಮುಕ್ತಾಯ. ಹಾಫ್ ಟೈಮ್ ಸ್ಕೋರ್ 8-6 ನಾಮಧಾರಿ ಬುಲ್ಸ್ ತಂಡದ ಪರವಾಗಿ. 2 ಅಂಕದ ಮುನ್ನಡೆಯಲ್ಲಿ ನಾಮಧಾರಿ ಬುಲ್ಸ್. Music music.
8-6 ನಾಮಧಾರಿ ಬುಲ್ಸ್ ಪರವಾಗಿ 2 ಅಂಕದ ಮುನ್ನಡೆಯಲ್ಲಿ ನಾಮಧಾರಿ ಬುಲ್ಸ್.
ಮುಂದಿನ ಪಂದ್ಯ Bommeshwara Hosur versus Pratham Pharma Warrior. 2 ತಂಡದ ಆಟಗಾರ ಆದಷ್ಟು ಬೇಗ ಸಿದ್ಧರಾಗಿ ಪ್ರವೇಶ ದ್ವಾರದ ಬಳಿ ಮುಂಚಿತವಾಗಿ ಆಗಮಿಸಬೇಕಂತ ಕೇಳ್ಕೊಳ್ತಾ ಇದ್ದೇವೆ. ಹಾಫ್ ಟೈಮ್ ಸ್ಕೋರ್ 8-6, 2 ಅಂಕದ ಮುನ್ನಡೆಯಲ್ಲಿ Namdhari Bulls. Second half first raid. ದಾಳಿಯಲ್ಲಿ ಮನ್ಮನೆ ತಂಡದ ಜೆರ್ಸಿ ನಂಬರ್ 09. ಸರ್, ಅವಾಗ ಎಷ್ಟಿತ್ತು ಇವಾಗ್ಲೂ ಅಷ್ಟೇ. ಹಾಫ್ ಟೈಮ್ ಆದ್ಮೇಲೆ ನೀವು ಪಾಯಿಂಟ್ ಹೊಡೆದಿಲ್ಲ, ಅವರು ಹೊಡೆದಿಲ್ಲ. ಹುಸೇನ್ ಬಾಯ್ಗೆ ಒಂದ್ ಸ್ವಲ್ಪ ಜ್ಞಾಪಕ ಶಕ್ತಿ ಕಡಿಮೆ ಇದೆ, ಹಾಗಾಗಿ ಸ್ಕೋರ್ ಬೋರ್ಡ್ ಬೇರೆ ಹಾಕ್ಸಿಲ್ಲ, ಅದು ಬೇಜಾರು ಒಂದ್ ಕಡೆ. 8-6 ಹುಸೇನ್ ಬಾಯ್.
8-6.
ಹುಸೇನ್ ಬಾಯ್ ಸ್ಕೋರ್ ಬೋರ್ಡ್ ಅವರೇನೋ ಬರ್ತಾ ಇದ್ರಂತೆ, ಬಾಗಲಕೋಟೆ ದಾಟಿ ಈ ಕಡೆ ಹುಬ್ಳಿ ಬರೋ ತನಕನೇ ಏನೋ ಪ್ರಾಬ್ಲಮ್ ಆಗಿ ವಾಪಸ್ ಹೋಗ್ಬಿಟ್ರಂತೆ.
ಈ ಎಲ್ಲ ಪಂದ್ಯಾವಳಿಯ ಚಿತ್ರೀಕರಣವನ್ನು ನಮ್ಮ Mouna creations ನಲ್ಲಿ ಯೂಟ್ಯೂಬ್ ಚಾನೆಲ್ ನಲ್ಲಿ ನಾಳೆ ನಾಡಿದ್ದು ಅಪ್ಲೋಡ್ ಮಾಡ್ತಾರೆ. Mouna creations ಅನ್ನ ಸಬ್ಸ್ಕ್ರೈಬ್ ಮಾಡಿ. ಪ್ರಜ್ವಲ್ ಸಿದ್ದಾಪುರ ತಾಲೂಕಿನ ಒಬ್ಬ ಯುವ ಪ್ರತಿಭೆ. Second half first time out Namadhari Bulls. Namadhari Bulls ತಂಡದ ಮಾಲೀಕರಾಗಿ ಶ್ರೀಯುತ ಪೂರ್ಣ ಚಂದ್ರ ಮಂಜುನಾಥ್ ನಾಯ್ಕ ತಯಾರಿಸಿ, ಪರಿಶ್ರಮ ಫ್ರೆಂಡ್ಸ್ ಮನ್ಮನೆ ಇದರ ಮಾಲೀಕರಾಗಿ ಶ್ರೀಯುತ ಸಿಟಿ ಮಂಜಣ್ಣ, ಮಾಜಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಹಾಲಿ ಗ್ರಾಮ ಪಂಚಾಯತ್ ಸದಸ್ಯರು. Third raid, third raid kick ಮಾಡುವಂತ ಪ್ರಯತ್ನ, ಸಾಕಷ್ಟು ವೇಗದ ದಾಳಿ. ವೇಟ್ ವೇಟ್,
ಇಲ್ಲಿ ನಿರ್ಣಾಯಕ ತೀರ್ಮಾನ ಅಂತಿಮವಾಗಿರ್ತದೆ. ತೀರ್ಪುಗಾರರ ತೀರ್ಮಾನಕ್ಕೆ ತಾವೆಲ್ಲರೂ ತಲೆಬಾಗಬೇಕು.
ಆಟಗಾರ ಎಲ್ಲದಕ್ಕೂ ಆರ್ಗ್ಯೂ ಮಾಡಬೇಡಿ, ಸರಿಯಾದ ನಿರ್ಣಯ.
Third raid.
Official time out, green card warning. ಆಟಗಾರರು ತೀರ್ಪುಗಾರ ತೀರ್ಮಾನ ನೀಡ್ತಾರೆ. 8-8 ಸಮಬಲ ಹೋರಾಟದಲ್ಲಿ ಪಂದ್ಯ, ಒಂದು ಅದ್ಭುತವಾದಂತಹ ಪಂದ್ಯ, ಹೈ ವೋಲ್ಟೇಜ್ ಪಂದ್ಯ. ಪ್ರಜ್ವಲ್
ಸಮಬಲದ ಹೋರಾಟ.
ಉತ್ತಮವಾದಂತಹ ಟ್ಯಾಕಲ್, ಇಲ್ಲಿ ಮಿಡ್ ಲೈನ್ ಅನ್ನ ರೀಚ್ ಆಗುವಲ್ಲಿ ವಿಫಲನಾಗಿದ್ದಾನೆ.
ಅಲ್ಲ, ಎಲ್ರು ಮಾತಾಡ್ಬೇಡಿ, ಯಾಕೆ ಗೊಂದಲವನ್ನ ಉಂಟು ಮಾಡ್ತಾ ಇದ್ರ ಅಂತ ಅರ್ಥ ಆಗ್ತಿಲ್ಲ. ಕೋಚ್ ಒಬ್ರೇ ಮಾತಾಡಿ, ನೀವೆಲ್ರು ಮಾತಾಡಿದ್ರೆ ಅವ್ರು ಯಾರ್ ಮಾತು ಕೇಳ್ಬೇಕಲ್ಲಿ? ಯಾರೋ ಒಬ್ರು ಮಾತಾಡಿ ಟೀಮ್ ಅನ್ನು ಲೀಡ್ ಮಾಡ್ಬೇಕು. ನೀವೆಲ್ರು ಮಿಸಲ್ ಬಾಜಿ ಮಾಡಿದ್ರೆ ಅವ್ರ ಆಟಗಾರ ತಲೆನೂ ಅಲ್ಲೇ ಮಿಸಲ್ ಬಾಜಿ ಆಗತ್ತೆ. Yes, 1 + 2 3 point. Score 12-8.
12-8.
ಪರಿಶ್ರಮ ಫ್ರೆಂಡ್ಸ್ ಮನ್ಮನೆ ತಂಡದ ಪರವಾಗಿ. ಪರಿಶ್ರಮ ಫ್ರೆಂಡ್ಸ್ 12-8. ನೋಡಿ, ಇಲ್ಲಿ ಕೂತಿರೋರು ಒಂದ್ ಸ್ವಲ್ಪ ನೀವು ಸೈಡಿಗೆ ಬರ್ಬೇಕು ದಯವಿಟ್ಟು,
ದಯವಿಟ್ಟು ಪ್ರೇಕ್ಷಕರು ಕೂತಿರುವಂತವ್ರು ಹಿಂದೆ ಹೋಗ್ಬೇಕು,
ದಯವಿಟ್ಟು.
ಅಲ್ಲಿ ಆಟಗಾರರಿಗೆ ತೊಂದರೆ ಆಗ್ತದೆ. ದಯವಿಟ್ಟು
ಲೈನ್ ಅಂಪೈರ್ ನಿಂತ್ಕೊಳ್ಳೋದು ಸಹ ತೊಂದರೆ ಆಗುತ್ತೆ.
ಲೈನ್ ಅಂಪೈರ್ ಎಬ್ಸ್ಬೇಕು. ಸಂಘಟಕರು ಓನರ್ ಪ್ಲಸ್ ಒನ್ ಕೋಚ್ ಮಾತ್ರ ಅವಕಾಶ, ದಯವಿಟ್ಟು.
ಎಸ್, 12-8 ಪರಿಶ್ರಮ ಫ್ರೆಂಡ್ಸ್ ಮನ್ಮನೆ ತಂಡದ ಪರವಾಗಿ. ದಾಳಿಯಲ್ಲಿ ಪ್ರಸನ್ನ ಯುವ ದಾಳಿಗಾರ, ಜೂನಿಯರ್ ವಿಭಾಗದಲ್ಲಿ ಉತ್ತರ ಕನ್ನಡ ಜಿಲ್ಲಾ ತಂಡದ ಪರವಾಗಿ ಆಡಿದಂತ ಅನುಭವಿ ಆಟಗಾರ. ಏಳು ಆಟಗಾರ ಹುಡುಗ. ಪರಿಶ್ರಮ ಫ್ರೆಂಡ್ಸ್ ಮನ್ಮನೆ ತಂಡದ ಆಟಗಾರರೇ, ಯಾರಾದ್ರೂ ಒಬ್ಬರೇ ಅಲ್ಲಿ ಮಾತಾಡಿ, ತಂಡದ ನಾಯಕ ಅಥವಾ ಯಾರಾದ್ರೂ ಒಬ್ರೇ. ಎಲ್ಲರೂ ಮಾತಾಡಿದ್ರೆ ತೀರ್ಪುಗಾರರಿಗಾಗಲೇ ವಾರ್ನಿಂಗ್ ಅನ್ನು ನೀಡಿದ್ದಾರೆ. ದಾಳಿಯಲ್ಲಿ ನಿತೇಶ್.
ದಾಳಿಯಲ್ಲಿ ಪ್ರಜ್ವಲ, ಉತ್ತಮವಾದಂತಹ ಟ್ಯಾಕಲ್.
ಉತ್ತಮವಾದ ಟ್ಯಾಕಲ್.
ಇಬ್ಬರು ಆಟಗಾರರು ಸೇರಿ ಒಂದು ಪರಸ್ಪರ ಹೊಂದಾಣಿಕೆ ಟ್ಯಾಕಲ್ ನ ಸಾಧಿಸಿಕೊಂಡಿದ್ದಾರೆ.
13-8 in favour of Parishrama Manmane.
ಪರಿಶ್ರಮ ಶ್ರೀಯುತ ಸಿಟಿ ಮಂಜಣ್ಣವರ ಮಾಲೀಕತ್ವದ ತಂಡ ಪರಿಶ್ರಮ ಫ್ರೆಂಡ್ಸ್ ಮನ್ಮನೆ. ಆದ್ರೆ ಇನ್ನೊಂದು ಕಡೆ ಶ್ರೀಯುತ ಪೂರ್ಣಚಂದ್ರ ಮಂಜುನಾಥ್ ನಾಯ್ಕ್ ಡ್ಯಾನ್ಸ್ ಅವರ ಮಾಲೀಕತ್ವದಲ್ಲಿ ನಾಮಧಾರಿ ಬುಲ್ಸ್. ಯಾವುದೇ ಅಂಕ ಇಲ್ಲದೆ ಒಂದು ಎಂಟಿ ಆಟದಿಗೆ ವಾಪಸ್ಸಾದ್ರು. ಮಧ್ಯ ದಾಳಿಯಲ್ಲಿ ಪ್ರಸನ್ನ
ಯುವ ದಾಳಿಗಾರ
ಕಿಕ್ ಮಾಡಿದ್ರು, ಡ್ಯಾಶ್ ಹೊಡೆಯುವ ಪ್ರಯತ್ನ ಇತ್ತು. ರಶ್ಮಿ. ಎರಡು ತಂಡದ ನಾಯಕರೇ, ನಿಮ್ಮ ಸಮಯಾಚರಣೆ ಕೋರಿಕೆ ಮುಕ್ತಾಯವಾಗಿದೆ. ತಂಡದ ನಾಯಕರು ಗಮನಿಸಬೇಕು. 13-10, 3 ಅಂಕದ ಮುನ್ನಡೆಯಲ್ಲಿ ಪರಿಶ್ರಮ ಫ್ರೆಂಡ್ಸ್ ಮನ್ಮನೆ. 13-10.
3 ಅಂಕದ ಮುನ್ನಡೆಯಲ್ಲಿ ಪರಿಶ್ರಮ ಫ್ರೆಂಡ್ಸ್ ಮನ್ಮನೆ.
Wait, third raid.
It's a do or die, ಮಾಡು ಇಲ್ಲವೇ ಮಡಿ.
ಎರಡು ತಂಡದ ನಾಯಕರೇ, ನಿಮ್ಮ ಸಮಯಾಚರಣೆಯ ಕೋರಿಕೆ ಮುಕ್ತಾಯಗೊಂಡಿದೆ. ನಾಮಧಾರಿ ಬುಲ್ಸ್ 99 ಜೆರ್ಸಿ ಧರಿಸಿರುವಂತಹ ಆಟಗಾರ, ಲೆಫ್ಟ್ ರೈಡರ್. ಉತ್ತಮವಾದಂತಹ ಎಸ್ಕೇಪ್. S 1-0. Parishrama friends first raid. Wait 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 wait. Jersey number 33. S 1-0 Namdhari Bulls ಪರವಾಗಿ. ದಾಳಿಯಲ್ಲಿ ಕಿರಣ್. ಪಂದ್ಯ ಟೈ ಆಗಿರೋದ್ರಿಂದ ಬೆಸ್ಟ್ ಆಫ್ 5 ರೈಡ್. ಎಸ್, ಒಂದು ಬೋನಸ್ ಅಂಕದ ಸೇರ್ಪಡೆ. ಒಂದೊಂದು ದಾಳಿ ಮುಕ್ತಾಯವಾಗಿದೆ. Score 1 each. Second raid Namdhari Bulls.
Second raid Prajwal, left raider. Yes, bonus point. 2-1 Namdhari Bulls ಪರವಾಗಿ. ಸೆಕೆಂಡ್ ರೈಡ್ ಪರಿಶ್ರಮ ಫ್ರೆಂಡ್ಸ್ ಮನ್ಮನೆ, ಜೆರ್ಸಿ ನಂಬರ್ 16, ಜೆರ್ಸಿ ನಂಬರ್ 16. ಯಾಕೆ ಎಲ್ಲದಕ್ಕೂ ಆರ್ಗ್ಯೂ ಮಾಡ್ತಾರಲ್ಲಿ? ತೀರ್ಪುಗಾರ ತೀರ್ಮಾನ ನೀಡ್ತಾರೆ. ಸ್ಕೋರ್ 3-2 ಪರಿಶ್ರಮ ಫ್ರೆಂಡ್ಸ್ ಮನ್ಮನೆ ಪರವಾಗಿ. ಥರ್ಡ್ ರೈಡ್, ಮೂರನೇ ದಾಳಿ, ಮೂರನೇ ದಾಳಿ. ಸ್ಕೋರ್ 3 ಈಚ್, 3-3. ಮೂರನೇ ದಾಳಿ. ಇವಾಗ ಒಂದು ಪಾಯಿಂಟ್ ಕೊಟ್ರಲ್ಲ ನೀವೇ, ಮುಟ್ಟಿರೋ ಪಾಯಿಂಟ್ ಲೆಕ್ಕಕ್ಕೆ ಬರಲ್ಲ. ನಿಮ್ದು ಎರಡೇ ರೈಡ್ ಮುಗ್ದಿರೋದು ಕರೆಕ್ಟ್ ಇದೆ, ಯಾಕೆ ಕನ್ಫ್ಯೂಸ್ ಮಾಡ್ತೀರಾ? ಇನ್ನೊಂದು ರೈಡ್ ಇದೆ ಅಂದ್ರೆ ನೀವು ಅದಕ್ಕೆ
ಸರಿ ಇದೆ.
ನಮ್ಮನ್ನ ತಲೆ ಕೆಳಗೆ ಮಾಡ್ತಾರೆ ಇವ್ರು ಬಿಟ್ರೆ.
3-3.
ಸ್ಕೋರ್ ಹೇಳ್ತಾ ಇದ್ದೇವೆ, ಅವ್ರ ಲೆಕ್ಕಾಚಾರ ಹೆಂಗ್ ಹಾಕಿರ್ತಾರೆ ಅಂದ್ರೆ ಇವಾಗ ಮುಟ್ಕಳ್ಸಿರ್ತಾರಲ್ಲ, ಅದ್ ಲೆಕ್ಕಕ್ಕೆ ಇರಲ್ಲ, ಅಲ್ಲೇ ಕನ್ಫ್ಯೂಸ್ ಆಗೋದವ್ರು. ಈ ತರ ಎಷ್ಟು ಮ್ಯಾಚ್ ನೋಡಿಲ್ಲ. What a catch. Score 3-3 ದಾಳಿ ಮುಕ್ತಾಯವಾಗಿದೆ. ನಾಮಧಾರಿ ಬುಲ್ಸ್ 4, ಪರಿಶ್ರಮ ಫ್ರೆಂಡ್ಸ್ ಮನ್ಮನೆ 3. ನಾಲ್ಕನೇ ದಾಳಿ ನಾಮಧಾರಿ ಬುಲ್ಸ್, ಜೆರ್ಸಿ ನಂಬರ್ ಯಾರು? ಏ ಟೈಮ್ ಇರಲ್ಲ, ಬನ್ನಿ. 32. ಟೈಮ್ ಔಟ್ ಎಲ್ಲ ಇರಲ್ಲ ಅಲ್ಲಿ. ಎಸ್, ಜೆರ್ಸಿ ನಂಬರ್ 32. ನಾಲ್ಕನೇ ದಾಳಿ, 4-3. ಎಸ್, ಉತ್ತಮವಾದಂತಹ ಟ್ಯಾಕಲ್. ದಾಳಿಗಳಿಗೆ ಒಂದು ಬೋನಸ್ ಸಿಗ್ತಾ ಇದೆ, ಹಾಗೆ ಒಂದು ಟ್ಯಾಕಲ್ ಪಾಯಿಂಟ್. ಸ್ಕೋರ್ 5-4, ಒಂದು ಅಂಕದ ಮುನ್ನಡೆ ನಾಮಧಾರಿ ಬುಲ್ಸ್. ನಾಲ್ಕನೇ ದಾಳಿ ಪರಿಶ್ರಮ ಫ್ರೆಂಡ್ಸ್ ಮನ್ಮನೆ. ನಾಲ್ಕನೇ ದಾಳಿ ಹಸ್ಮಿ.
5-4, ಒಂದು ಅಂಕದ ಮುನ್ನಡೆಯಲ್ಲಿ ನಾಮಧಾರಿ ಬುಲ್ಸ್. ನಾಲ್ಕನೇ ದಾಳಿ ಜೆರ್ಸಿ ನಂಬರ್ 07 ಹಸ್ಮಿ, ಪರಿಶ್ರಮ ಫ್ರೆಂಡ್ಸ್ ಮನ್ಮನೆ ತಂಡದ ಆಟಗಾರ. ಸ್ಕೋರ್ 5-5, 4-4 ದಾಳಿ ಮುಕ್ತಾಯವಾಗಿದೆ. ಲಾಸ್ಟ್ ರೈಡ್ ನಾಮಧಾರಿ ಬುಲ್ಸ್, ಕೊನೆಯ ದಾಳಿ. ಸ್ಕೋರ್ 5 ಈಚ್. 5-5, ಲಾಸ್ಟ್ ರೈಡ್ ನಾಮಧಾರಿ ಬುಲ್ಸ್. ಇನ್ನೊಂದು ಅವಕಾಶ ಇರುತ್ತೆ ಪರಿಶ್ರಮ ಫ್ರೆಂಡ್ಸ್ ಮನ್ಮನೆ ತಂಡಕ್ಕೆ. ಏಳು ಆಟಗಾರರು. ಪ್ರಜ್ವಲ್. ಸಮಬಲ ಹೋರಾಟದಲ್ಲಿ ಪಂದ್ಯ 5-5. ಎಸ್, ಉತ್ತಮವಾದಂತಹ ಟ್ಯಾಕಲ್. 6-5, ಪರಿಶ್ರಮ ಫ್ರೆಂಡ್ಸ್ ಮನ್ಮನೆ ತಂಡ ಪರವಾಗಿ ಕೊನೆಯ ದಾಳಿ. 6-5. ಇಲ್ಲೂ ಏನಾದ್ರೂ ಟೈ ಆದ್ರೆ ಗೋಲ್ಡನ್ ರೈಡ್. ನಿತೇಶ್. 6-5, ಒಂದು ಅಂಕದ ಮುನ್ನಡೆಯಲ್ಲಿ ಪರಿಶ್ರಮ ಫ್ರೆಂಡ್ಸ್ ಮನ್ಮನೆ. 6-5. ಆಟ್ಗಾರ.